ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ, ಸರ್ವ ಬಣಜಿಗರ ಸಂಘ ಮಂಡ್ಯ ಇವರ ಸಹಯೋಗದೊಂದಿಗೆ ಶ್ರೀ ಯೋಗಿ ನಾರೇಯಣ ಯತೀಂದ್ರರ ಜಯಂತಿ ಕಾರ್ಯಕ್ರಮವು ಮಂಡ್ಯ ನಗರದ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ ದೀಪ ಬೆಳಗಿಸಿ ಶ್ರೀ ಯೋಗಿ ನಾರೇಯಣ ಯತೀಂದ್ರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕೈವಾರ ತಾತಯ್ಯನವರು ಒಂದು ಜಾತಿಗೆ ಸೀಮಿತವಲ್ಲ, ಅವರ ತತ್ವ ಸಿದ್ಧಾಂತಗಳನ್ನು ಯುವ ಜನತೆ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಜೀವನದಲ್ಲಿ ಉನ್ನತಿ ಸಾಧಿಸುವಂತೆ ಅಂತ ತಿಳಿಸಿದರು. ಲೋಕ ಕಲ್ಯಾಣಕ್ಕಾಗಿ ಕೈವಾರ ತಾತಯ್ಯನವರು ಮಾಡಿದ ಕಾರ್ಯಗಳು ಅಮೋಘ. ಹಲವು ಲೋಕ ಕಲ್ಯಾಣಾರ್ಥವಾಗಿ ತಾತಯ್ಯ ಅವರು ಮಾಡಿರುವ ಕಾರ್ಯಗಳು ಶ್ಲಾಘನೀಯ ಎಂದರು.
ಕೈವಾರ ತಾತಯ್ಯನವರು ಕೇವಲ ಒಂದು ಜಾತಿ, ಒಂದು ಧರ್ಮದ ರೀತಿಯಲ್ಲಿ ಕೊಡುಗೆಯನ್ನು ನೀಡಿಲ್ಲ, ಸಮಸ್ತ ಜಾತಿಯವರಿಗೂ ಕೂಡ ಅನ್ವಯವಾಗುವಂಥ ರೀತಿಯಲ್ಲಿ ಅವರು ತಮ್ಮ ಬದುಕನ್ನು ಬದುಕಿ ತಮ್ಮದೇ ಆದಂಥ ಕೊಡುಗೆಯನ್ನ ಈ ಒಂದು ಸಮಾಜಕ್ಕೆ ನೀಡಿ ಹೋಗಿದ್ದಾರೆ ಅಂತಕ್ಕಂಥದ್ದು. ಈ ಒಂದು ಜನಾಂಗದಲ್ಲೂ ಕೂಡ ಆ ಹಲವಾರು ಈ ಜಿಲ್ಲೆಯಲ್ಲೂ ಕೂಡ ತುಂಬಾ ಪ್ರತಿ ಗ್ರಾಮದಲ್ಲೂ ಕೂಡ ಕನಿಷ್ಠ ಎರಡರಿಂದ ಮೂರು ಕುಟುಂಬ ಇರ್ತಕ್ಕಂಥದ್ದು, ನಾಲ್ಕು ಕುಟುಂಬ ಇರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಆ ನಿಟ್ಟಿನಲ್ಲೂ ಕೂಡ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಜನ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕೂಡ ಆ, ಇದ್ದಾರೆ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಆ ಎಂ ಎಸ್ ರಾಮಯ್ಯನವರು ತಮ್ಮದೇ ಆದಂಥ ಕೊಡುಗೆಯನ್ನು ಈ ಜನಾಂಗಕ್ಕೆ ಕೊಡ್ತಾ ಬಂದಿದ್ದಾರೆ. ಈಗ ಈ ಇತ್ತೀಚಿನ ದಿನಗಳಲ್ಲಿ ಅವರ ಮರಣಾನಂತರನೂ ಕೂಡ ಅವರ ಒಂದು ಟ್ರಸ್ಟ್ನ ವತಿಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಈ ಒಂದು ಸಮುದಾಯದ ಬಡ ಮಕ್ಕಳಿಗೆ, ಬಡವರಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೂಡ ಕೊಡ್ತಾ ಬಂದಿದೆ. ಅದೇ ರೀತಿ ಬೇರೆ ಬೇರೆಯವರು ಕೂಡ ಆ ತಮ್ಮದೇ ಆದಂಥ ಕೊಡುಗೆಯನ್ನ, ತಮ್ಮದೇ ಆದಂಥ ಒಂದು ಆ ಒಂದು ಈ ಸಮಾಜದ ಅಭಿವೃದ್ಧಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೂಡ ಕೊಡ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು.
ಮೈಸೂರಿನ ವಾಸುದೇವ ಸೋಮಾನಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಟಿ ರಮೇಶ್ ಉಪನ್ಯಾಸ ನೀಡಿದರು.
ತಾತಯ್ಯನವರು ಅವ್ರು ಹೇಳಿರುವಂಥ ಎಲ್ಲ ಚಿಂತನೆಗಳು, ವಿಚಾರಗಳು, ಆಲೋಚನೆಗಳೆಲ್ಲವೂ ಕೂಡ ವಿಶ್ವದ ಇಡೀ ಮನುಕುಲಕ್ಕೆ ಹೇಳಿರುವಂಥದ್ದು. ಒಂದು ಜಾತಿಗೆ ಯಾವುದು ಜಾತಿಗೋಸ್ಕರ ಏನೂ ಕೂಡ ಹೇಳಿಲ್ಲ, ಯಾವ ಜಾತಿಗೋಸ್ಕರ ಅವ್ರು ಏನನ್ನೂ ಮಾಡಿಲ್ಲ. ಇಡೀ ವಿಶ್ವದ ಎಲ್ಲ ಮನುಕುಲಕ್ಕೆ ಹೇಳಿರುವಂತ ಸಂದೇಶಗಳು. ಹಾಗಾಗಿ ಇದೊಂದು ಸಾರ್ವಜನಿಕ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಶ್ವಮಾನವ ಮತ್ತು ವಿಶ್ವ ಮನುಕುಲಕ್ಕೆ ಹೇಳಿರುವಂತಹ ವಿಚಾರಧಾರೆಗಳು ಕೈವಾರ ತಾತಯ್ಯನವರು. ಹಾಗಾಗಿ ಈ ಕೈವಾರ ತಾತಯ್ಯನವರು ಅವರ ಒಂದು ಜೀವನ, ಬಾಲ್ಯ ಜೀವನ ಒಂದು ಚರಿತ್ರೆಯನ್ನ ಹೇಳಲಿಕ್ಕೆ ಬಯಸ್ತೇನೆ.
ಕೋಲಾರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಎಂಬ ಒಂದು ಗ್ರಾಮ, ಕೋಲಾರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಎಂಬ ಒಂದು ಗ್ರಾಮದಲ್ಲಿ ಆ ಕೈವಾರ ಎಂಬುವಂಥದ್ದು ಬಹಳ ಒಂದು ಪುಣ್ಯ ಸ್ಥಳ, ಅದೊಂದು ಪುಣ್ಯಭೂಮಿ. ಅಲ್ಲಿ ಕೈವಾರ ತಾತಯ್ಯನವರು ಆ ಒಂದು ಊರಿನಲ್ಲಿ ಕೊಂಡಪ್ಪ ಮತ್ತು ಮುದ್ದಮ್ಮ ಅಂತ ಇಬ್ಬರು ದಂಪತಿಗಳು ಇರ್ತಾರೆ. ಕೊಂಡಪ್ಪ ಮತ್ತು ಮುದ್ದಮ್ಮ ಎಂಬ ದಂಪತಿಗಳು ಆ ಊರಿನಲ್ಲಿ ಇರ್ತಾರೆ.
ಗಣ್ಯರು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಕೆಎನ್ ಮೋಹನ್ ಕುಮಾರ್, ಕಾರ್ಯದರ್ಶಿ ಎಂಎಸ್ ಪ್ರಶಾಂತ್, ಜಗದೀಶ್, ಸಂದೇಶ್, ಸ್ವರ್ಣಕುಮಾರ್, ನಂದಿನಿ, ಮುರಳಿ, ಚಂದ್ರಕಲಾ ಮೋಹನ್, ರವೀಂದ್ರ, ನಾಗಶ್ರೀ ಹಾಗೂ ಇತರರು ಭಾಗವಹಿಸಿದ್ರು.